ಬಸವ ಇಂಡಸ್ಟ್ರೀಸ್ ಅಂತೇಳಿ ಕಂಪ್ನಿಯಿಂದ ನಾವು ಇದನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮದು ಸೀಡ್ ಡ್ರಿಲ್ಲರ್ ಅಂತೆ, automatic seed driller, Basava seed driller ಅಂತ ಇದೆ. ಆಮೇಲೆ ಗ್ರೇಡಿಂಗ್ ಮಷಿನ್ಸ್ ಅಂತ ಬರ್ತೈತೆ. ಕಾಳು ಕ್ಲೀನಿಂಗ್ ಮಾಡ್ತಾ ಇದರಲ್ಲಿ ಹಾರ್ವೆಸ್ಟಿಂಗ್ ಆದಮೇಲೆ ಕಾಳುಗಳು ಏನು ಸ್ವ ಅಥವಾ ಧೂಳು ಅಥವಾ ಕಡ್ಡಿ ಮಣ್ಣು ಏನು ಬರ್ತದಲ್ಲ ಅದನ್ನೆಲ್ಲ ಸ್ವಚ್ಛ ಮಾಡ್ಲಿಕ್ಕೆ ಬಳಕೆ ಆಗ್ತಕ್ಕಂಥ ಒಂದು ಮಷೀನ್ ಅಂದರೆ ಇದು ಗ್ರೇಡಿಂಗ್ ಮಷಿನ್. ಇದು ಇದು ಇವತ್ತಿನ ಕಾಲಕ್ಕೆ ಈಗಿನ ರೈತರಿಗೆ ಅತಿ ಅತ್ಯಾಧುನಿಕ ವ್ಯವಸ್ಥೆಯಲ್ಲಿ ಮಾಡ್ತಕ್ಕಂಥ ಮಷಿನ್ ಇದು. ಯಾಕಂದ್ರೆ ಆಳುಗಳ ಸಮಸ್ಯೆಯಿಂದ ಅಥವಾ ಹಾರ್ವೆಸ್ಟಿಂಗ್ ಮಷಿನ್ ಅಂತ ದೊಡ್ಡ ದೊಡ್ಡ ಮಷಿನ್ಗಳಿಂದ ಹಾಕ್ತೀವಿ, ಅದನ್ನು ಫರ್ದರ್ ಕ್ಲೀನ್ ಮಾಡಲಿಕ್ಕೆ ಏನೂ ವ್ಯವಸ್ಥೆ ಇಲ್ಲದಾಗ ಇದನ್ನು ಮಾಡೋದ್ರಿಂದ ನಮ್ಗೆ ಹೆಚ್ಚಿನ ಅನುಕೂಲ ಮತ್ತು ಗ್ರೇಡಿಂಗ್ ಆಗೋದ್ರಿಂದ ಉತ್ತಮ ಗುಣಮಟ್ಟದ ಬೆಲೆಯನ್ನು ಕೂಡ ಆಗ್ತದೆ. ಗುಣಮಟ್ಟದ ವಸ್ತುಗಳನ್ನು ನಾವು ಪೂರೈಕೆ ಮಾಡಲಿಕ್ಕೆ ಈಗೆಲ್ಲ ಘೋಷಣೆ ಮಾಡ್ತಾಯಿದ್ದೀವಿ, ಸಿರಿಧಾನ್ಯಗಳ ಸ್ವಚ್ಛತೆ ಸ್ವಚ್ಛತೆ ಅಂತೇಳಿ. ಅದು ಮಾಡಲಿಕ್ಕೆ ಒಂದು ದಾಪುಗಾಲು ಅಂತ ಇದನ್ನು ಅನ್ಕೋಬೋದು ನಾವು. ಇದೆಲ್ಲ ಮೇಡ್ ಇನ್ ಇಂಡಿಯಾದಿಂದ ಮೇಡ್ ಇನ್ ಇಂಡಿಯಾ ಅಂತೇಳಿ ಒಂದು ಘೋಷಣೆ ಒಳಗಡೆ ಆಗ್ತದೆ. ಎಲ್ಲ ಭಾರತದ್ದೇ ಐಟಮ್ ಆಗಿರ್ತದೆ ಇದು. ಆಮೇಲೆ ನಮ್ಮದು ಆಟೋಮೆಟಿಕ್ ಸೀಡ್ ಡ್ರಿಲ್ಲರ್ ಅಂತೆ, ಬಸವ ಸೀಡ್ ಡ್ರಿಲ್ಲರ್ ಅಂತೇಳಿ ಪರ್ಟಿಕ್ಯುಲರ್ ಆಗಿ ನಮ್ಮದು hubli ಮಾಡಲ್ ಅಥವಾ ಬಸವ ಮಾಡಲ್ ಅಂತೇಳಿ ಇದನ್ನು ಕರಿತೀವಿ ನಾವು. ಇದು ಇವಾಗ karnataka ದಾದ್ಯಂತ ನಮ್ಮದು ಮನೆ ಮಾತಾಗಿ ಇವಾಗ ಬಿತ್ತನೆ ಮಾಡಲಿಕ್ಕೆ, ಬಿತ್ತನೆ ಅಂದರೆ ಬಸವ ಇಂಡಸ್ಟ್ರೀಸ್ ಅಥವಾ ಬಸವ ಕೂರ್ಗಿ ಅವ್ರದ್ದು ಬಿತ್ತಬೇಕನ್ನೋ ರೀತಿ ಬೆಳೆದು ನಿಂತು ಇಷ್ಟೆಲ್ಲ ರೈತರು ನಮಗೆ ಪ್ರೋತ್ಸಾಹವನ್ನು ನೀಡ್ತಿದ್ದಾರೆ. ಇದು karnataka ಅಷ್ಟೇ ಅಲ್ಲದೇ ಬೇರೆ ರಾಜ್ಯಗಳಿಗೂ ಕೂಡ ನಾವು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ ಇವಾಗ. ಇದು ಇದರ ಜೊತೆಗೆ ಇದಕ್ಕೆಲ್ಲ ಸರ್ಕಾರಿ ಸಹಾಯಧನವೂ ಕೂಡ ಸಿಗ್ತದೆ. ಈ ಮಷಿನ್ ಆಗಿರಲಿ ಅಥವಾ ಈ ಮಷಿನ್ ಆಗಿರಲಿ, ನಮ್ಗೆ ಎಸ್ ಸಿ ಎಸ್ ಟಿ ಜನರಿರಲಿ ಅಥವಾ ಜನರಲ್ ಫಾರ್ಮರ್ ಇರಲಿ, ಸರ್ಕಾರಿ ಸಹಾಯಧನ ಉತ್ತಮ ಗುಣಮಟ್ಟದಲ್ಲಿ ವ್ಯವಸ್ಥೆಯಲ್ಲಿ ಅವರಿಗೆ ಒಂದು ವರ್ಕೌಟ್ ಆಗಬೇಕು ಅಥವಾ ರೈತರಿಗೆ ಅನುಕೂಲ ಆಗಬೇಕಂತ ಸರ್ಕಾರಗಳು ಏನು ನಿರ್ದೇಶನ ನೀಡಿದವೆ, ಏನು ನಮ್ಗೆ ಅದು ಅದರ ನಿರ್ದೇಶನದ ಮೇಲ್ಗಡೆ ರೈತರಿಗೆ ನಮ್ಗೆ ಇಂಥ ಇಂತಿಷ್ಟು ಖರ್ಚಿನಲ್ಲಿ ಇದಾಗಬೇಕಂತ ಮಾಡಿದಾಗ ಇದನ್ನೆಲ್ಲ ಕೊಡ್ತಾ ಇದ್ದೀವಿ. ಸರ್ಕಾರಿ ಸಹಾಯಧನದಲ್ಲಿ ಇವೆಲ್ಲ ಐಟಮ್ಗಳು ನಮಗೆ ಸಿಗ್ತಾ ಇದ್ದಾವೆ. ಆಮೇಲೆ ಇದು ಸ್ಪೈರಲ್ ಸಪ್ರೇಟರ್ ಅಂತೇಳಿ ನಾವು ಏನು ಸಣ್ಣ ಥರದ ಮಷಿನ್ ಕಾಳುಗಳನ್ನು ಹಾಕಲಿಕ್ಕೆ ಅತಿ ಸಣ್ಣ ರೈತರು ಅಥವಾ ಚಿಕ್ಕ ರೈತರಂತ ಏನು ಕರಿತೀವಿ ಅವ್ರಿಗೆಲ್ಲ ಬಳಕೆ ಆಗಲಿ ಅಂತೇಳಿ ತೊಂಬತ್ತೊಂಬತ್ತರಿಂದ ninety nine point ninety nine percentage clean cleanness ಆಗ್ತಕ್ಕಂಥ ಮಷಿನ್ಗಳು, ಯಾವುದೇ ಕರೆಂಟ್ ಕೂಡ ಇಲ್ಲ, ವಿದ್ಯುತ್ ಶಕ್ತಿ ಇಲ್ಲ, ಅಥವಾ ಏನೋ ಲೋ ಮೇಂಟೆನೆನ್ಸ್, ಯಾವುದೇ ಕಾಸ್ಟ್ಗಳಿಲ್ಲ. ಈ ರೀತಿಯಾಗಿ ಮಷಿನ್ಗಳನ್ನ ರೆಡಿ ಮಾಡಿ ಇವಾಗ ನಾವೆಲ್ಲ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ, ಆಮೇಲೆ ಕೊಡ್ತಾ ಇದ್ದೀವಿ karnataka ದಾದ್ಯಂತ ಎಲ್ಲ. ಇವಾಗಲೇ ನಾ ಈಗಾಗಲೇ ನಾವು ಹದಿನೈದರಿಂದ ಇಪ್ಪತ್ತು ಸಾವಿರ ರೈತರ ಒಂದು ಮನೆ ಮಾತಾಗಿದ್ದೀವಿ. ಇದು ತಮ್ಮ ವಾಹಿನಿಯ ಮುಖಾಂತರ ಇನ್ನೂ ಹೆಚ್ಚಿನ ಗುಣಮಟ್ಟದಲ್ಲಿ ನಮಗೆ ಪ್ರೋತ್ಸಾಹ ನೀಡಿ ಇದನ್ನೆಲ್ಲ ಅಡ್ವರ್ಟೈಸ್ ಮಾಡ್ರಿ ಅಂತ ಹೇಳ್ಕೊಳ್ತೀವಿ. ಇದು ಸ್ಟೀಲ್ ಸ್ಟೀಲ್ ಬಾಡಿ ಅಂತ ಬರ್ತದೆ, ಆಮೇಲೆ ಎಮ್ ಎಸ್ ಅಂತೇಳಿ ಇರ್ತದೆ. ಸ್ಟೀಲ್ ಬಾಡಿ ಅಂತ ತೊಗೊಂಡಾಗ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಫುಲ್ ರೇಟ್ ಇರ್ತೈತಿ. ಇದನ್ನೆಲ್ಲ ನಾವು ಲೆಸ್ ಮಾಡಿದಾಗ ಎಂಬತ್ತೆರಡು ಸಾವಿರ ರೂಪಾಯಿ ರೈತರ ವಂತಿಗೆ ಆಗ್ತೈತಿ. ಮೂವತ್ತೇಳು ಸಾವಿರದ ಐದುನೂರು ರೂಪಾಯಿ ಸರ್ಕಾರಿ ಸಹಾಯಧನದಲ್ಲಿ ಈ ಮಷಿನ್ ನಮಗೆ ಸಿಗ್ತಾ ಇದೆ. ಇದನ್ನ ಬಿಟ್ಟರೆ ಇನ್ನೊಂದು ಮಷಿನ್ ನೋಡ್ತಾ ಇದ್ದೀರಿ ಈ ಭಾಗದಲ್ಲಿ, ಇದು ಗ್ರೇಡಿಂಗ್ ಮಷಿನ್ ಅಂತೇಳಿ ಯಾರು ಇವಾಗ ನಾವು ಹೊಸದಾಗಿ ಇದನ್ನು ಪ್ರಚುರಪಡಿಸಿ ಇದರ ಅವಶ್ಯಕತೆಗೆ ಅನುಗುಣವಾಗಿ ರೈತರ ಅವಶ್ಯಕತೆ ಅಂತ ಏನು ನಾವು ತಿಳ್ಕೊತೇವೆ ಫೀಲ್ಡ್ನೊಳಗಡೆ, ಅಥವಾ ಏನೋ ಒಂದು ನಾವು ನೋಡ್ಲಿಕ್ಕೆ ಹೋದಾಗ ಇಂಥದ್ದು ಬೇಕು ರೈತರಿಗೆ, ಇದಾದ್ರೆ ಅನುಕೂಲ ಆಗ್ತದೆ ಅಂತ ಏನು ತಿಳ್ಕೊಂಡೇವಿ, ಅದು ಈ ಮಷಿನ್ ಇವಾಗ ಇದು ಸರ್ಕಾರಿ ಸಹಾಯಧನದಲ್ಲಿ ಸಿಗ್ತಾ ಇದೆ. ಸರ್ಕಾರದ ವತಿಯಿಂದ, ಕೃಷಿ ಇಲಾಖೆ ವತಿಯಿಂದ ಕೂಡ ಸಿಗ್ತಾ ಇದೆ. ಇದ್ರದ್ದು ಒಂದು ಲಕ್ಷ ಮೂವತ್ತೇಳು ಸಾವಿರ ಪೂರ್ತಿ ರೇಟ್ ಆಗಿರ್ತದೆ. ಇದು ನಿಮ್ಗೆ ಅರವತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ರೈತರ ವಂತಿಗೆಯಲ್ಲಿ ಸಿಗ್ತಾ ಇದೆ. ಅದೇ ರೀತಿ ಎಸ್ ಸಿ ಎಸ್ ಟಿ ಫಾರ್ಮರ್ಗಳಿದ್ದಾಗ ಮೂವತ್ತೇಳು ಸಾವಿರ ರೂಪಾಯಿಗೆ ಕೂಡ ಮಷಿನ್ ಸಿಗ್ತಾ ಇದೆ. ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಅರವ ಅರವತ್ತೇಳು ಸಾವಿರ ರೂಪಾಯಿ ಸರ್ಕಾರದಿಂದ ಸಹಾಯಧನ ಈ ಮಷಿನ್ಗೆ ಸಿಗ್ತಾ ಇದೆ.